ಓಂ ಶಾಂತಿ. ರಾಜಯೋಗ ಇದರ ಭಾವಾರ್ಥವಾಗಿದೆ, ರಾಜ ಎಂದರೆ ಆಳುವವನು, ಯೋಗವೆಂದರೆ ಒಂದಾಗುವುದು. ಯಾವಾಗ ನಮ್ಮ ಮೂಲ ಸ್ಥಿತಿ ಮತ್ತು ಭಗವಂತ ಇಬ್ಬರ ಸಂಯುಕ್ತವಾಗುತ್ತದೆ, ಸಮ್ಮಿಲನವಾದಾಗ ನಾವು ನಮ್ಮ ಮೇಲೆ ಆಳುವುದು, ಅರ್ಥಾತ್ ಇಂದ್ರಿಯಗಳನ್ನು ಸರಿಯಾದ ಮಾರ್ಗದಲ್ಲಿ ತರುವುದು ಸಹಜ ಎನಿಸಲಾರಂಭಿಸುತ್ತದೆ. ಮೆಡಿಟೇಷನ್ ಎಂಬ ಅಕ್ಷರವು ಲ್ಯಾಟಿನ್ ಭಾಷೆಯಾದ ಮೆಡರಿ ಎಂಬುದರಿಂದ ಬಂದಿದೆ. ಮೆಡರಿ ಎಂದರೆ ಗುಣವಾಗುವುದು. ಹಾಗಾಗಿ ರಾಜಯೋಗದ ಮೆಡಿಟೇಷನ್ ಸ್ವಯಂವನ್ನು ಗುಣಪಡಿಸಿಕೊಳ್ಳುವ ಸಹಜ ಮಾರ್ಗ. ಈ ಯೋಗವನ್ನು ಅಭ್ಯಾಸಿಸುವುದರಿಂದ ನಮ್ಮ ಒಳಗಣ್ಣು ತೆರೆದು ಸಂಪೂರ್ಣ ಹೊಸ ಪ್ರಪಂಚವು ಆಂತರಿಕವಾಗಿ ಗೋಚರವಾಗುತ್ತದೆ. ನಮ್ಮಲ್ಲಿ ಆಧ್ಯಾತ್ಮ ಜಾಗೃತವಾಗಿ ಅನೇಕ ದೈವಿ ಶಕ್ತಿಗಳು ಕೆಲಸ ಮಾಡಲು ಪ್ರಾರಂಭವಾಗುತ್ತದೆ. ನಮ್ಮ ದುಃಖಗಳ ಮೂಲ ಕಂಡುಬಂದು ಆ ಪರಿಸ್ಥಿತಿಗಳಿಗೆ ಪರಿಹಾರವೂ ಪ್ರಾಪ್ತವಾಗುತ್ತದೆ. ರಾಜಯೋಗದಿಂದ ಕದಡದ ಆನಂದ ಪ್ರಾಪ್ತವಾಗಿ ಮನುಷ್ಯನ ಜೀವನದಲ್ಲಿ ಸುಖ, ಶಾಂತಿ, ಆಯುಸ್ಸು ಇಮ್ಮಡಿಯಾಗುತ್ತದೆ. ನಾವು ಸಹ ರಾಜಯೋಗದ ಅಭ್ಯಾಸದಲ್ಲಿ ಮುಂದುವರೆಯೋಣ. ಮುಂದಿನ ಸಂಚಿಕೆಯಿಂದ 7 ದಿನದ ರಾಜಯೋಗದ ಕೋರ್ಸನ್ನು ಆರಂಭಿಸೋಣ. ಓಂ ಶಾಂತಿ.